ನೋಡ್ರಿ, ನಮ್ಮ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನಮ್ಮ ಬಾದಿಮನಾಳ ಸೀಮೆ ಹಾಗೂ ಪರಮಟ್ಟಿ ಸೀಮೆ ಆಗಿರುವಂಥ ಒಂದು ಹೊಲದಲ್ಲಿ ನಮ್ಮ ಹಳೆದವರ ಮೂರ್ತಿಗಳು ಸಿಕ್ಕಿರುತ್ತವೆ. ಅದರ ಬಗ್ಗೆ ನಮ್ಮ ಹಿರಿಯರು ಒಂದು ಮಾಹಿತಿ ಕೊಡ್ತಾರೆ, ಕೇಳೋಣ.
ಇವತ್ತಿನ ದಿವಸದಲ್ಲಿ ಬಾದಿಮಳ ಗ್ರಾಮ ಹಾಗೂ ಸುತ್ತಮುತ್ತ ಗ್ರಾಮದಿಂದ ಬಂದಂತ ಸಕಲ ಭಕ್ತರಿಗೆ ಇವತ್ತು ನಾವೆಲ್ಲ ಹೇಳೋದೇನಂತಂದ್ರ, ಇವತ್ತು ಹಲವಾರು ದಿನಗಳಲ್ಲಿ ಜಾಗೀರ್ ತುಮನಟ್ಟಿ ಗುರುಸ್ಥಳ ಇತ್ತು, ಬಾದಿಮಳ ದೇವಸ್ಥಾನ ಇತ್ತು, ಎರಡು ಕೂಡಿ ಇವತ್ತ ದೇವರದಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ಬಾದಿಮಳ ಗ್ರಾಮದಿಂದ ದೇವರು ಜಾಗೀರ್ ತುಮನಟ್ಟಿ ಗ್ರಾಮಕ್ಕೆ ಹೋಗಿ ಅಲೆ ಬೆಲೆ ಕೊಟ್ಟು ತಮ್ಮ ಹಳ್ಳಿ ತಮ್ಮ ಗ್ರಾಮಕ್ಕೆ ಆಗಮಿಸಿದ್ರು. ಹಲವಾರು ದಿವಸಗಳಿಂದ ಇವತ್ತ ಇಲ್ಲಿ ಇರ್ತಕ್ಕಂಥ ಇದು ಒಂದು ದೇವರು ಕುದುರಿ, ಈ ಹಜಾರು ಕುದುರೆಗಳು, ಮತ್ತೊಬ್ರು ಇನ್ನೊಬ್ರು ಇದ್ದಾರ. ಈಗ ದೇವರುಗಳು ಅವ್ರು ಏನ್ ಹೇಳ್ತಾ ಇದ್ರು, ಈ ಹುತ್ತದಲ್ಲಿ ದೇವರುಗಳು ಇದ್ದಾವು, ದೇವರುಗಳು ಇದ್ದಾವು ಅಂತ ಹೇಳಿ ಕೆಲವಷ್ಟು ದಿನಗಳ ಹಿಂದೆ ಹೇಳ್ತಾ ಇದ್ರು. ಆದ್ರೂ ಜನಗಳ ಇವತ್ತಿನ ದಿನದಲ್ಲಿ ಮೂಢನಂಬಿಕೆ ಇರ್ಬೋದು ಅಂತ ಹೇಳಿ ಜನಗಳು ತಿಳ್ಕೊಂಡಿದ್ರು. ಅದು ಇವತ್ತಿನ ದಿವಸದಲ್ಲಿ ಸತ್ಯಾಂಶ ಏನು ಅಂತಕ್ಕಂತ ಒಂದು ಮಾತುಗಳನ್ನು ಹೇಳಕ ಇವತ್ತ ದೇವರು ತಮ್ಮ ಪವಾಡ ನಾನು ಮಾಡಿ ತೋರಿಸ್ತೀವಿ ಅಂತಕ್ಕಂಥ ಒಂದು ಅಜ್ಜಾರ್ ಹೇಳಿದಾಗ ಎಲ್ಲಾ ದೈವ ಕೂಡಿ ಒಪ್ಪಂದ ನೀಡ್ತು. ಮತ್ತೆ ಸುತ್ತಮುತ್ತಲ ಗ್ರಾಮಗಳಿಂದಂತ ಎಲ್ಲಾ ಭಕ್ತರಿಗೆ ಬರಕ ಹೇಳಿದ್ರು. ಆದ್ರೆ ಬರ್ತಕ್ಕಂಥ ಭಕ್ತರು ಇವತ್ತು ಇಷ್ಟ ಮಂದಿ ಬಂದ್ರ, ಇವತ್ತ ಸುಳ್ಳ್ಯಾವದ ಕರೆಯವದ ಅಂತಕ್ಕಂಥ ಮಾತೆ ಹೇಳಿ ಎಲ್ಲರೂ ಇಷ್ಟ ಬಂದ್ರ. ಆದ್ರೆ ಇವತ್ತು ನಿಜಾಂಶ ಏನು ಅಂತಕ್ಕಂಥದಂದ್ರ, ಇವತ್ತು ಯಾವ ಹುತ್ತಾನು ಎಬ್ಬಿಲ್ಲ, ಯಾವ್ದು ಮುಚ್ಚಿಲ್ಲ, ಓದ್ ದೇವ್ರು ಇಟ್ಟರ ಅಂತಕ್ಕಂಥ ಭಾವನೆ ಯಾವುದಿಲ್ಲ. ಇವತ್ತು ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತಕ್ಕಂಥ ಒಂದು ವಿಷಯದಲ್ಲಿ ಎಲ್ಲಾ ದೈವದವರು ಒಂದ ಹಳ್ಳಿಯಲ್ಲ ಒಂದ ಊರಲ್ಲ ಎಲ್ಲಾ ಹಳ್ಳಿಗಳಂತ ಬಂದಂತ ಭಕ್ತರಿದ್ರೆ ಎಲ್ಲಾ ಭಕ್ತರನ್ನ ಕುಂದಿರಿಸಿ ಇವತ್ತ ಅಜ್ಜಾರು ವಿಕಾಸಿ ತಗೊಂಡ್ ನೀವೇ ಎಬ್ರಪ್ಪ ಅಂದಾಗ ಇವತ್ತು ಎಬ್ಬಿದಾಗ ಫಸ್ಟ್ ದೇವ್ರು ಬಂದಿದ್ದು ಇಲ್ಲಿ ಒಂದ್ ಸಣ್ಣ ದೇವ್ರ ಇದೆಲ್ಲ, ಈ ದೇವ್ರು ಬಂತು. ನೆಕ್ಸ್ಟ್ ಮತ್ತೆ ಬೇಡ ಅಲ್ಲೊಂದ್ ಎರಡು ದೇವ್ರದು ಅಂತ ಹೇಳಿದ್ರು ಅಜ್ಜಾರ್. ಇವತ್ತು ಈ ಅಜ್ಜಾರ್ ಹೇಳಿದ್ರು. ಹೇಳಿದಾಗ ಹೋಗಿ ಆ ಪಿಕಾಸಿ ತಗೊಂಡ್ ಆ ಹುತ್ತ ಹಡ್ಡಿದಾಗ ದೇವ್ರ ದೊರಕಂತ ಈ ಅಜ್ಜಾರ್ ಕೈಯಾಗ ಈ ದೇವ್ರ ದೊರಕಿದೆ. ನೆಕ್ಸ್ಟ್ ಮತ್ತೆ ಹಳ್ಳಿ ಇನ್ನೂ ಒಂದ್ ದೇವ್ರಿದೆ ಅಂತಂದ್ರು. ಜನಗಳ ಸುಳ್ಳು ಅಂತ ತಿಳ್ಕೊಂಡ್ರೆ ಎಲ್ಲಾ ಭಾವನೆಯನ್ನು ಜನರು ಭಕ್ತಿಗೆ ಮೆಚ್ಚಿರು. ಆ ದೇವ್ರು ಕೂಡ ಈ ಅಜ್ಜಾರ್ ನೋಡಿ, ಈ ಅಜ್ಜಾರು ಇವ್ರದ್ದು ಪ್ರಾಪರ್ ಆಗೋ ಆಗೋಲಿ, ಗಂಗಾವತಿ ತಾಲೂಕು ಆಗೋಲಿ ಗ್ರಾಮದಿಂದ ಬಂದಂತವ್ರು. ಇವತ್ತು ಇವ್ರವರ ಒಡನಾಟ ಇತ್ತು. ಇವತ್ತೆಲ್ಲಾ ಜನರಿಗೆ ದೇವರನ್ನು ದೊರಕಿಸಿ ಕೊಟ್ರ ಇವತ್ತ ಸತ್ಯಾಂಶಕ್ಕಂತಕ್ಕಂಥದ್ದು ಪ್ರಾಮಾಣಿಕ ನೂರಕ್ ನೂರು ಇವತ್ತ ಸತ್ಯ. ಇವತ್ತ ಕೆಲವೊಬ್ರು ಅಜ್ಜಾರ್ ಅದಾರ, ಅವರು ಸುಳ್ಳು ಹೇಳಿ ಭಕ್ತಿ ಜೀವನ ಮಾಡ್ತಾರ. ಅದನ್ನ ಮತ್ತೊಬ್ಬರ ಬಗ್ಗೆ ನಾವು ಹೇಳಲ್ಲ. ಇವತ್ತ ಪ್ರತ್ಯಕ್ಷ ಕಂಡಂತ ದೇವ್ರಂದ್ರ ಇವ ಇವತ್ತ ಎಲ್ಲರೂ ಕೂಡಿ ಈ ದೇವ್ರು ಎಲ್ಲರೂ ನಾವು ಶರಣಾಗತ ಆಗೋಣ, ಕೈ ಮುಗಿಯೋಣ, ಎಲ್ಲರೂ ಒಳ್ಳೇದ್ ಮಾಡ್ಲಿ.